ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕನಕದಾಸರ ಬಗ್ಗೆ ಪ್ರಬಂಧ ನಿಬಂಧ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋದಲ್ಲಿ ಕನಕದಾಸರ ಬಗ್ಗೆ ಪ್ರಬಂಧ. ಈ ಲೇಖನದಲ್ಲಿ ನೀವು ಕನಕದಾಸರ ಜೀವನ ಚರಿತ್ರೆ, ಶಿಕ್ಷಣ, ಉಡುಪಿ ಜೊತೆಗಿರುವ ಸಂಬಂಧ, ಅವರ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಪಡೆಯುವಿರಿ. ಕನಕದಾಸರು ಕರ್ನಾಟಕದ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಳ್ ಗ್ರಾಮದಲ್ಲಿ ಸೇನಾ ಮುಖ್ಯಸ್ಥ ಬೀರ್ನಾಯಕ ಮತ್ತು ಅವರ ಪತ್ನಿ ಬಚ್ಚಮ್ಮ ದಂಪತಿಯ ಕುರುಬ ಕುಟುಂಬದಲ್ಲಿ ಜನಿಸಿದರು. ಅವರು ವೆಂಕಟೇಶ್ವರನ ಕೃಪೆಯಿಂದ ಜನಿಸಿದವನಾಗಿದ್ದರಿಂದ ಅವರ ಮೂಲ ಹೆಸರಾದ ಅವನ ಹೆತ್ತವರ ತಿಮ್ಮಪ್ಪ ನಾಯಕ ಎಂದು ನಾಮಕರಣ ಮಾಡಿದರು. ಅವರ ಆರಂಭದಲ್ಲಿ ಭಕ್ತಿ ಮತ್ತು ಮುಕ್ತಿಗೆ ಆರಾಧನೆ ಮತ್ತು ಮೋಕ್ಷ ವಿರುದ್ಧವಾಗಿದ್ದರಿಂದ ಭಗವಾನ್ ಆದೇಶವನ್ನು ಅವನ ಕನಸಿನಲ್ಲಿ ಮತ್ತೆ ಮತ್ತೆ ಬಂದು ಅವನನ್ನು ತನ್ನ ಅನುಯಾಯಿಯಾಗಲು ಮನವೊಲಿಸುತ್ತಿದ್ದನು. ಆದರೆ ಈ ವಿಚಾರ ಅವರಿಗೆ ಒಪ್ಪಿಗೆ ಆಗಲಿಲ್ಲ. ಅವರ ತನ್ನ ತಂದೆಯಿಂದ ಸಮರ ಕಲೆಗಳು ಮತ್ತು ಯುದ್ಧದಲ್ಲಿ ತರಬೇತಿ ಪಡೆದರು. ಒಮ್ಮೆ ಅವರ ಯುದ್ಧ ಭೂಮಿಯಲ್ಲಿ ಸೋತು ಪವಾಡ ಸದೃಶ್ಯವಾಗಿ ಸಾವಿನಿಂದ ಪಾರಾದಾಗ ಆತನಿಗೆ ಸರ್ವಶ್ರೇಷ್ಠತೆಯ ಮಹತ್ವ ಅರಿವಾಯಿತು. ನಂತರ ಅವರು ಜೀವನದ ಸಂಪತ್ತನ್ನು ತ್ಯಾಗ ಮಾಡಿದರು ಮತ್ತು ಭಕ್ತಿಯನ್ನು ಅಳವಡಿಸಿಕೊಂಡರು. ಅವರ ಚಿನ್ನದ ಅಂದರೆ ಕನಕದ ರೂಪದಲ್ಲಿ ಅಗಾಧವಾದ ನಿಧಿಯನ್ನು ಕಂಡು ಕೊಂಡಿದ್ದರಿಂದ ಅವರನ್ನು ಕನಕ ನಾಯಕ ಎಂದು ಕರೆಯಲಾಯಿತು. ಚಿಕ್ಕ ವಯಸ್ಸಿನಲ್ಲಿ ಅವರು ಪುರಂದರದಾಸರು ಸ್ಥಾಪಿಸಿದ ಕಾವ್ಯ ಮತ್ತು ಕರ್ನಾಟಕ ಸಂಗೀತದ ಬಗ್ಗೆ ಉತ್ತಮ ಜ್ಞಾನವನ್ನು ಪಡೆದರು. ಮೂಲತಃ ಕನಕದಾಸರು ತಮ್ಮ ಜೀವಿತಾವಧಿಯಲ್ಲಿ ವೈಷ್ಣವ ಧರ್ಮವನ್ನು ಅನುಸರಿಸಿದರು. ಕನಕ ಹರಿದಾಸ ಚಳವಳಿಯನ್ನು ಸೇರಿಕೊಂಡರು. ತಮ್ಮ ಅವರಿಗೆ ಮತ್ತು ಅವರಿಗೆ Kanakadasa ಎಂಬ ಹೆಸರನ್ನು ನೀಡಿದ ವ್ಯಾಸರಾಜರ ಅನುಯಾಯಿಯಾದರು. ಶಿಕ್ಷಣ ಮತ್ತು ಭಕ್ತಿ. ಪುರಂದರದಾಸರ ಸಮಕಾಲೀನರಾದ ವ್ಯಾಸರಾಯರು ಅವರಿಗೆ ನವ ವೈಷ್ಣವ ವೈಷ್ಣವ ಧರ್ಮಕ್ಕೆ ದೀಕ್ಷೆ ನೀಡಿದವರು. ಅವರು ಕಾವ್ಯ ಮತ್ತು ಹಾಡುಗಳಲ್ಲಿ ಹರಿದಾಸ್ ಸಂಪ್ರದಾಯದ ಶ್ರೇಷ್ಠ ಪ್ರತಿಪಾದಕರಾಗಿದ್ದರು. ಇದು ಮಧ್ಯಕಾಲೀನ ಕನ್ನಡ ಸಾಹಿತ್ಯವನ್ನು ನಿರೂಪಿಸಿತು. ಅವರು ಅಲೆದಾಡುವ ಮಂತ್ರವಾದಿಯಾಗಿದ್ದರು ಮತ್ತು ಅವರ ಕಾಲದ ತಿರುಪತಿ, ಹಂಪಿ, ಉಡುಪಿ ಇತ್ಯಾದಿಗಳಲ್ಲಿ ಜನಪ್ರಿಯ ದೇಗುಲಗಳಿಗೆ ಭೇಟಿ ನೀಡಿದರು. ಜಾನಪದ ಸಂಪ್ರದಾಯದಲ್ಲಿ ಪವಾಡಗಳು. ಕರ್ನಾಟಕದ ಜಾನಪದ ಸಂಪ್ರದಾಯಗಳ ಅವರಿಗೆ ಹಲವಾರು ಪವಾಡಗಳನ್ನು ಸಲ್ಲುತ್ತದೆ. ಅತ್ಯಂತ ಜನಪ್ರಿಯವಾದದ್ದು ಉಡುಪಿ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ನಡೆದದ್ದು. Kanakadasa ಮತ್ತು ಉಡುಪಿಯ ಉಡುಪಿಯ ಪವಿತ್ರ ಕ್ಷೇತ್ರಕ್ಕೆ ಕನಕದಾಸರು ಬಲವಾಗಿ ಸಂಬಂಧ ಹೊಂದಿದ್ದೆ. ಒಂದು ಕತೆ ಹೇಳುವುದಾದರೆ, ಕನಕದಾಸರು ವ್ಯಾಸರಾಜ ಸ್ವಾಮಿಯವರ ಸಲಹೆ ಮೇರೆಗೆ ಉಡುಪಿಗೆ ಬಂದರು. ಅವರು ಕೆಳವರ್ಗಕ್ಕೆ ಸೇರಿದವರಾದ ಕಾರಣ ಅವರಿಗೆ ದೇವಾಲಯದ ಪ್ರವೇಶವನ್ನು ನಿರಾಕರಿಸಲಾಯಿತು. ತನ್ನ ನೋವು ತೋರಿಸುವ ತನ್ನ ಹಾಡಿನ ಮೂಲಕ ಲಾರ್ಡ್ ಕೃಷ್ಣ ಕರೆಯಲು ತೊಡಗಿದರು. ಪರಿಣಾಮವಾಗಿ ದೇವರು ಪ್ರಭಾವಿತನಾಗಿ ಮತ್ತು ಅವರ ಭಕ್ತಿ ಸ್ಪರ್ಶಿಸಲ್ಪಡುವ ಮತ್ತು ಅವನ ಇರಿಸಲಾಯಿತು. ಸುತ್ತು ತಿರುಗಿ ಪಡೆಯಿತು. ದೇವಾಲಯದ ಗೋಡೆಯ ಮುಕ್ತ ಮುರಿದು ಲಾರ್ಡ್ ರಂಧ್ರವನ್ನು ಮೂಲಕ Kanakadasa ತನ್ನ ದರ್ಶನ ತನ್ನ ದರ್ಶನ ನೀಡಿದರು. ಈ ರಂಧ್ರವನ್ನು ಇಂದು ಭಕ್ತನ ಹೆಸರನ್ನು ಕನಕನ ಕಿಂಡಿ ಎಂದು ಹೆಸರಿಸಲಾಯಿತು. ಇಂದಿಗೂ ಎಲ್ಲ ಭಕ್ತರು ಉಡುಪಿಯ ಎಂಟು ಮಠಗಳ ಮುಖ್ಯಸ್ಥರು ದೇವ ದೇವಾಲಯವನ್ನು ಪ್ರವೇಶಿಸುವ ಮೊದಲು ಈ ಕಿಂಡಿಯ ಮೂಲಕ ಶ್ರೀಕೃಷ್ಣ ದರ್ಶನವನ್ನು ಪಡೆಯುತ್ತಾರೆ. ಆದರೆ ಈ ಸತ್ಯವಾದದಲ್ಲಿ ಸತ್ಯವಾದದಲ್ಲಿದ್ದೇ ಎಲ್ಲಾ ದೇವಾಲಯಗಳಲ್ಲಿ ಮುಖ್ಯ ದೇವತೆ ಮತ್ತು ದೇವಾಲಯದ ಪ್ರವೇಶದ್ವಾರವು ಪೂರ್ವಕ್ಕೆ ಮಾಡಿದೆ. ಆದರೆ ಉಡುಪಿಯಲ್ಲಿ ಒಂದು ಪಶ್ಚಿಮಕ್ಕೆ ಇದೆ. ಏಕೆಂದರೆ ಮೇಲೆ ವಿವರಿಸಿದ ನಂಬಿಕೆಗಳ ಪ್ರಕಾರ ಭಗವಂತನ ತನ್ನ ಕನಕದಾಸರಿಗೆ ದರ್ಶನ ನೀಡಲು ತಿರುಗಿದನು. ಮಧ್ವಾಚಾರ್ಯರು ಇದನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣನಲ್ಲಿ ಅವರಿಗಿದ್ದ ಭಕ್ತಿ ಮಟ್ಟವನ್ನು ತೋರಿಸುತ್ತದೆ. ನೀವು ಉಡುಪಿ ಕೃಷ್ಣನ ದೇವಸ್ಥಾನಕ್ಕೆ ಹೋದಾಗ ಅಥವಾ ನೀವು ಯೋಚಿಸಿದಾಗ ನೀವು ಕೃಷ್ಣನ ನೋಡುತ್ತೀರಿ, ಆದರೆ ಕಿಂಡಿಯನ್ನು ಸಹ ನೋಡುತ್ತೀರಿ. ಅಲ್ಲಿ ಭಗವಂತ ಮತ್ತು ಅನುಯಾಯಿ ಇಬ್ಬರ ಹೆಸರುಗಳನ್ನು ಒಟ್ಟಿಗೆ ತೆಗೆದುಕೊಳ್ಳಲಾಗಿದೆ. ಬದ್ಧ ಸಂಬಂಧವನ್ನು ತೋರಿಸುತ್ತದೆ. ಅವರ ಕೆಲಸಗಳು, ಅವರ ಕೃತಿಗಳು ಕೃತಿಗಳು ಮತ್ತು ಕವಿತೆಗಳು ಜೀವನದ ವಿವಿಧ ಅಂಶಗಳು ಮತ್ತು ನೈತಿಕ ಮೌಲ್ಯಗಳು, ಸಾಮಾಜಿಕ ಸಮಸ್ಯೆಗಳು, ಭಕ್ತಿ ಅಂಶಗಳು, ಸಾಮಾಜಿಕ ಅನಿಷ್ಟಗಳು ಮತ್ತು ಜಾತಿ ವ್ಯವಸ್ಥೆ ಇತ್ಯಾದಿಗಳ ವಿಮರ್ಶಕರು. ಅವರು ಶ್ರೀಕೃಷ್ಣ ಮತ್ತು ಕಾಗಿನೆಲೆ ಅಧಿವೇಶನ ಪ್ರಬಲ ಭಕ್ತರಾಗಿದ್ದರು. ಅವರ ಎಲ್ಲಾ ಕೃತಿಗಳು ಕರ್ನಾಟಕ ಸಂಗೀತ ಯೋಜನೆಗಳ ಮುದ್ರೆ ಸಹಿ ಕಾಗಿನೆಲೆ ಅಧಿವೇಶನದೊಂದಿಗೆ ಕೊನೆಗೊಳ್ಳುತ್ತವೆ. ಅವರ ಎರಡುನೂರ ನಲವತ್ತು ಕೃತಿಗಳು ಲಭ್ಯವಿವೆ. ಅವರ ಕೃತಿಗಳು ನಳಚರಿತ್ರೆ, ಹರಿಭಕ್ತಿ ಸಾರ, ನರಸಿಂಹಸ್ತವ, ರಾಮಧ್ಯಾನ ಚರಿತೆ ಮತ್ತು ಮೋಹನ ತರಂಗಿಣಿ. ಇದರ ಹೊರತಾಗಿ ಎರಡು ನಲವತ್ತು ಕರ್ನಾಟಕ ಸಂಗೀತ ಯೋಜನೆಗಳು, ಕೀರ್ತನೆಗಳು, ಉಪಯೋಗಗಳು ಲಭ್ಯವಿವೆ. ಕನಕದಾಸರ ಕವಿ ಸಂತರ ಸಂಗಮ ತಮ್ಮ ಬದುಕು ಮತ್ತು ಸಾಹಿತ್ಯದಿಂದ ಮಹೋನ್ನತಿ ಮೆರೆದಿರುವ ಕನಕದಾಸರ ಬದುಕು ಮತ್ತು ಸಾಹಿತ್ಯಗಳು ಅಸ್ತವ್ಯಸ್ತವಾಗಿರುವ ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಮಾಡುತ್ತಿವೆ. ಕವಿಯಾಗಿ ಸಮಾಜದ ಅಂತರಂಗವನ್ನು ದರ್ಶಿಸಿದ ಸಂತರಾಗಿ ಆಧ್ಯಾತ್ಮಿಕ ಅಭ್ಯುದಯ ಪರಿಣಾಮವಿಸಿಕೊಂಡು ಕನಕದಾಸರು ಎಂದೆಂದಿಗೂ ಅಮರ. ಆಸೆ, ದುರಾಸೆ, ಮಹತ್ವಾಕಾಂಕ್ಷೆಯ ಸವಾಲು ಸಂಕೀರ್ಣಗಳಿಂದ ತಲ್ಲಣಗೊಂಡಿರುವ ಜನಸಮುದಾಯಕ್ಕೆ ಕನಕದಾಸರ ಬದುಕು ಸ್ವಾಂತನದ ಸಂಜೀವಿನಿಯಾಗಬಲ್ಲದ್ದು. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳ ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.